ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲ ನಮ್ಮ ಪೌನ್ಯಾರ್ಗಿ ಮತ್ತು ನಮ್ಮ ಮಂದಿಗೆ. ಸೊ ಇವಾಗ ಬೆಳಗ್ಗೆ ಎದ್ದ ಜರ್ನಿ ಸ್ಟಾರ್ಟ್ ಮಾಡೇನಿ. ಸೊ ಬರ್ರಿ ಹೋಗುಣಂತೀನಿ.
A few inches later.
So ಇವಾಗ ಜಸ್ಟ್ 4:50 ಆಗೈತಿ. ಜಲ್ದಿನ ಸ್ಟಾರ್ಟ್ ಮಾಡೇನಿ ಜರ್ನಿ. ನೋಡ್ಬೋದು ನಮ್ಮ ಬೋರ್ಡು ನೋಡ್ರಿ ಇಲ್ಲಿ. ಸೊ ರೆಡಿ, ಜರ್ನಿ ಸ್ಟಾರ್ಟ್ ಆಗೈತಿ. ಸೊ ಬೆಳಗ್ಗೆ 3 ಗಂಟೆಗೆ ಸ್ಟಾರ್ಟ್ ಮಾಡ್ಬೇಕಂತಿತ್ತ. ಸೊ ಕಾರಣಾಂತರಗಳಿಂದ, ಅಂದ್ರ ಸ್ವಲ್ಪ ಮನ್ಯಾಗ ಇರ್ತೈತಲ್ರಿ ನೀರ್ ಕಾಸು, ಅದು ಇದು ಮಾಡ್ಕೊಂಡು ಬರೋಕ 4:50 ಆಗೈತಿ. ಸೊ ಇವಾಗ ಮಾಲಿಂಗ್ಪುರ್ ರೋಡ್ ಒಳಗ ಹೊಂಟೇನಿ, ಸಿಗುಣಂತೀನಿ. ಮುಂದಿನ ಸ್ಟಾಪ್ ಒಳಗ ಮಾಲಿಂಗ್ಪುರದಾಗ ಚಾ ಕುಡಿಯಾಕ್ತಾ ಇರ್ತೀನಿ, ಅಲ್ಲಿ ಸಿಗುಣಂತ.
A few moments later.
Time already 5:10 ಆಗೈತಿ. ಸೊ ಮಾಲಿಂಗ್ಪುರಕ್ಕೆ ಬಂದು ರೀಚ್ ಆಗೀನಿ, ನೋಡ್ಬೋದು. ಏನಪ್ಪಾ ಅಂದ್ರೆ ಈಗ ರಾತ್ರಿ ದೊಡ್ಡ ಹಗಲಿ ಸಣ್ಣ. ಸೊ ಅದಕ್ಕ ಇನ್ನೂ ಬೆಳಕಾಗಿಲ್ಲ. ಬರ್ರಿ, ಟೀ ಪಾಯಿಂಟ್ಗೆ ಹೋಗಿ ಮತ್ತೆ ಮಾಲಿಂಗೇಶ್ವರ ಗುಡಿಗೆ ಹೋಗೋದೈತಿ. ಸೊ ಅಲ್ಲಿ ನಾ ನಿಮ್ಗೆ ಸಿಗ್ತೇನಂತೆ, ಬರ್ರಿ. ಗೈಸ್, ನಾನು ಫಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಮಾಲಿಂಗೇಶ್ವರ ಗುಡಿ. ಸೊ ಅದಕ್ಕೆ ಮಾಲಿಂಗೇಶ್ವರ ಗುಡಿ ಕಡೆನ ಹೊಂಟೇನಿ. ನೋಡ್ಬೋದು ನೀವು, ಮಾಲಿಂಗೇಶ್ವರ ದ್ವಾರ ಅಲ್ಲಿ ಕಾಣತೈತಿ. ಸೊ ಬರ್ರಿ, ದರ್ಶನ ತಗೊಂಡು ಮತ್ತೆ ಟೀ ಪಾಯಿಂಟಿಗೆ ಹೋಗೋಣಂತ. ಸ್ವಲ್ಪ ನೀರಿನ ಬಾಟ್ಲಿನ ತರೋದು ಮರ್ತೀನಿ. ಸೊ ಅದಕ್ಕೆ ನೀರಿನ ಬಾಟ್ಲಿ ತಗೊಳ್ಳೋಣ ಅಂತ ಬರ್ರಿ. ಗೈಸ್, ನಾ ಇವಾಗ ಜಸ್ಟ್ ಬನ್ನಿ, ಜಸ್ಟ್ ಪೂಜೆ ಸ್ಟಾರ್ಟ್ ಆಗೈತಿ. ಸೊ ಆಲ್ರೆಡಿ ಪೂಜೆ ಆಗೈತಿ ಅನ್ಸುತ್ತ, ಆಗೈತಿ. ಇನ್ನ ಈಗ ಜಸ್ಟ್ ಅದ ಗಂಟೆ ಮಷಿನ್ ಒಂದೈತೆ, ಇವಾಗ ಜಸ್ಟ್ ಆನ್ ಆತ. ಸೊ ಜಲ್ದಿನ ಬಂದೀನಿ, ಎಲ್ಲ ಮಾಡಿ ಬರ್ರಿ ಹೋಗೋಣ ಅಂತ.
One eternity later.
Guys, ದರ್ಶನ ಎಲ್ಲ ಮಾಡ್ಕೊಂಡ ಹೊರಗ್ ಬನ್ನಿ. ಸೊ ಸೈದಾಪುರ್ ರೋಡಿಗೆ ಟೀ ಶಾಪ್ ತೆಗ್ದಿರ್ತೈತೆ ಅಂತ ಮಾಡಿದ್ನಿ. ಸೊ ಅದು ತೆಗ್ದಿಲ್ಲ, ಅದಕ್ಕ ಸೈದಾಪುರ ಒಳಗ್ ಹೋಗಿ ಟೀ ಕುಡಿನ ಅಂತ. ಇವಾಗ ಜಸ್ಟ್ ಮಾಲಿಂಗ್ಪುರ್ ದಾಟಿ 1 ಕಿಲೋಮೀಟರ್ ಬಂದೇನಿ ಗೈಸ್.
ಜಾಸ್ತಿ ಟೀ ಕುಡಿದ್ರೆ ಗಂಡಸ್ತನ ಬಂದ್ಬಿಡ.
ಇವಾಗ ಜಸ್ಟ್ ಸೈದಾಪುರ್ ದಾಟೀನಿ. ಸೊ ನೋಡ್ಬೋದು ಹಿಂದಿನೂರು ಸೈದಾಪುರ. ಸೈದಾಪುರ್ ದಾಟಿ ಈಗ ಗುರ್ಲಾಪುರ್ ಕ್ರಾಸ್ ಕಡೆ ಹೊಂಟೇನಿ. ಸೊ ಅಷ್ಟೊಂದೇನ್ ಬ್ಯಾಸ್ರ ಅನ್ಸಾತಿಲ್ಲ.
ಅಮಿಕಂ ಕೂತ್ಗಳಲ್ಲಿ.
ಅದಕ್ಕಾಗಿ ಬೆಳಗ್ಗೆ ಜಲ್ದಿ ಸ್ಟಾರ್ಟ್ ಮಾಡ್ಬೇಕಂದಿದ್ದ ಯಾಕೆ ಸ್ವಲ್ಪ ತಡ ಆತಂದ್ರ, ಸೊ ಅಲ್ಲಿ ಮಾಲಿಂಗ್ಪುರದ ನಮ್ಮ ಊರಿಂದ ಬರುವಾಗ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಸೊ ಯಾಕಂದ್ರ ಅಲ್ಲಿ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್, ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು, ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಬೇರೆ ಊರನವ್ರು ಗೊತ್ತಿಲ್ಲ, ನಮ್ಮ ಊರವ್ರ ಗೊತ್ತಾಕೈತಿ. ಚಕ್ಕ್ಯಾರ ತೋಟ ಅಂತ ಐತಿ. ಸೊ ಅಲ್ಲಿ ಎರಡ್ ನಾಯಿ ಬೆನ್ನ ಹತ್ಬಿಟ್ಟು ವಿಡಿಯೋ ಎಲ್ಲಿ ಮಾಡ್ಲಿ, ನಾಯಿ ಎಲ್ಲಿ ಸೈಕಲ್ ಹೊಡಿಲಿ. ಸೊ ಅದಕ್ಕೆ ಗುರ್ಲಾಪುರ ಕ್ರಾಸಿಗೆ ಹೋಗಿ ಸಿಗುನಂತೆ.
1 hour later.
Ride start ಮಾಡಿದ್ಮೇಲೆ ಫಸ್ಟ್ ಸ್ಟಾಪ್ ಇದು ಗುರ್ಲಾಪುರ ದಾಟಿ ಇನ್ನು 406 ಕಿಲೋಮೀಟರ್ ಐತಿ. ಸೊ ಇಲ್ಲಿ ಫಸ್ಟ್ ಸ್ಟಾಪ್ ಹಾಕೇನಿ. ಸೊ ನೋಡ್ರಿ, ನಮ್ ಬೈಕ್ ನಮ್
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಟೈಗರ್ ಹೆಂಗ್ ಕಾಣತೈತಿ? ಮಸ್ತ್ ಬಗ್ಗೆ ಕಾಮೆಂಟ್ ಮಾಡ್ರಿ, ಹಂಗ ಲೈಕ್ ಶೇರ್ ಫಾಲೋ ಮಾಡ್ರಿ ಗೈಸ್. ಪೌಣೆ ಒಂದ್ ಅವರ್ ಆದ್ಮೇಲೆ ಮತ್ತ ಕಲ್ಲೋಳಿ ದಾಟಿ ಸ್ಟಾಪ್ ಹಾಕಿದ್ನಿ. ಯಾಕಂದ್ರ ವಾಟರ್ ಬಾಟಲ್ ಒಂದ್ ತಗೊಂಡಿ, ಮತ್ತ ಎರಡ್ ಮಾರಿಗೋಲ್ಡ್ ಬಿಸ್ಕಿಟ್, ಯಾಕಂದ್ರ ಅಲ್ಲಿ ಗೋಕಾಕ್ ಒಳಗ ನಾಯಿಗಳಿಗೆ ಹಾಕಾಕ ಅಂತೇಳಿ ತಗೊಂಡೇನಿ. ಇನ್ನ ಕಲ್ಲೋಳಿ ದಾಟೇನಿ, ಇನ್ನ ಮುಂದೆ ಎಲ್ಲಿ ಸ್ಟಾಪ್ ಹಾಕ್ತೇನಿ ಅಲ್ಲಿ ನಿಮಗ್ ಸಿಗ್ತಾನಂತ. ಬರ್ರಿ, ಸೀನ್ರಿ ಶಾಟ್ ಎಂಜಾಯ್ ಮಾಡ್ರಿ ಗೈಸ್. ನಾ ಅನ್ಕೊಂಡಿದ್ನಿ ಯಾರು ಮಾತಾಡ್ಸಂಗಿಲ್ಲ, ಯಾರು ಇಲ್ಲ, ಯಾಕಂದ್ರ ನಂಗೆ ಫಾಲೋವರ್ಸ್ ಇಲ್ಲ ಇನ್ಸ್ಟಾದೊಳಗ. ಸೊ ಅದಕ್ಕೆ ನಾ ಯಾರು ಮಾತಾಡ್ಸಂಗಿಲ್ಲ. ನೀ ಭಾಳ ಜನ ಗುರ್ಲಾಪುರ ಕ್ರಾಸ್ನಾಗ ಆತು, ಸೈದಾಪುರ ಒಳಗ ಆತ, ಮತ್ ಇಲ್ಲಿ ಕಲ್ಲೋಳಿ ದಾಟಿದ ಮ್ಯಾಲು ಭಾಳ ಜನ ಮಾತಾಡ್ಸಿ, ಯಾವ ಊರ, ಎಲ್ಲಿಂದ ಬಂದಿ, ಯಾವಾಗ, ಎಷ್ಟು ದಿನ ಟೂರ್, ಸೊ ಅದನ್ನೆಲ್ಲ ಕೇಳಿ ಭಾಳ ಅಂದ್ರ ಭಾಳ ಖುಷಿ ಆತ. ಸೊ ಹೇಳ್ಬೇಕಂದ್ರ ಹಿಂಗ ಆದಾಗ ಭಾಳ ಖುಷಿ ಅನಸ್ತೈತಿ ನಾಲ್ಕೈದು ಜನ ಮಾತಾಡ್ಸಿದ್ರ. ಸೊ ಅದಕ್ಕ ಇದು ನನ್ ಮುಂದ್ ಹೋಗಿ. ಈಗ ಇನ್ನು ಈ ಚಾನಲ್ಗೆ ಯಾರ್ಯಾರು ಹೊಸಬ್ರದಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗ ಫಾಲೋ ಮಾಡ್ರಿ. ಸಿಗೋಣಂತೆ ಇನ್ನೊಂದು ವಿಡಿಯೋದಾಗ. ಸೊ ಇಂಥ ನಾಯಿಗಳಂತೂ ಸಿಕ್ಕಾಪಟ್ಟೆ ಬೆನ್ ಹತ್ಯಾವ ಗೈಸ್. ಇಲ್ಲಿ ಗೋಕಾಕ್ ಸರ್ಕಲ್ ಹೊಂಟೀನಿ. ಒಬ್ರು ಅಣ್ಣಾರ ನಿಂದಿರ್ಸಿ ಚಾ ಕುಡ್ಸಿದ್ರೆ. ಫೈನಲಿ ಗೋಕಾಕಿಗೆ ರೀಚ್ ಆಗೇವಿ. ಸೊ ಇವಾಗ ಟಿಫನ್ ಮಾಡತ್ತೀವಿ. ಸೊ ಇನ್ನ ಟಿಫನ್ ಮಾಡ್ಕೊಂಡ ಗೋಕಾಕ್ ಫಾಲ್ಸ್ ಹೋಗೋಣಂತ. ಸ್ವಲ್ಪ ಬಂದ್ ಐತ ಅನ್ನತಾರ, ಅಲ್ಲಿ ಹೋಗಿ ನೋಡೋಣಂತೆ, ಸಿಗೋಣ ಅಲ್ಲಿ ಹೋಗಿ. ಗೋಕಾಕ್ ಬಿಟ್ಟವಿ. ಸೊ ಇವಾಗ ಫಾಲ್ಸ್ ಕಡೆ ಹೊಂಟೇನಿ, ಯಾಕಂದ್ರ ಸ್ವಲ್ಪ ಲೇಟ್ ಆತ ಟಿಫನ್ ಗಿಫನ್ ಮಾಡ್ಕೋಬೇಕಂದ್ರ. ಹಿಂದಿಬ್ಬರು ದೋಸ್ತರು ಬರತ್ತಾರ. ಸೊ ಅದಕ್ಕ ಗೋಕಾಕ್ ಫಾಲ್ಸ್ ರೋಡ್ ಹೊಂಟೇನಿ. ನೋಡ್ರಿ ಗೈಸ್ ಹೆಂಗೈತಿ. ಈ ಚಾನಲ್ಗೆ ನೀವು ಯಾರ್ಯಾರು ಹೊಸಬ್ರದಿರಿ, ಲೈಕ್ ಶೇರ್ ಫಾಲೋ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಹೋಗ್ರಿಪ್ಪ ಸಾವ್ಕಾರ ಮಂದಿ.
So guys, finally ನೀವು ಹೇಳಿದಂಗೆ first destination Gokak falls reach ಆಗಿ ಅದ್ರ ಎಕ್ಸ್ಪ್ಲೋರ್ ವಿಡಿಯೋ ಯೂಟ್ಯೂಬ್ ಒಳಗೆ ಹಾಕ್ತೇನೆ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಫಾಲೋ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.